ರಾಜ್ಯದಲ್ಲಿ ಉದ್ರಿ ಹಾಗೂ ಭ್ರಷ್ಟ ಸರ್ಕಾರ ಆಡಳಿತ ನಡೆಸುತ್ತಿದೆ ಅಂತ ಜೆಡಿಎಸ್ ರಾಜ್ಯ ವಕ್ತಾರ ವೆಂಕನಗೌಡ ಗೋವಿಂದಗೌಡರವರು ಆರೋಪಿಸಿದರು. ಗದಗ ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ವರ್ಷ ಉರುಳಿವೆ, ಆದರೆ ಇದುವರೆಗೂ ಅಭಿವೃದ್ಧಿ ಕಾರ್ಯಗಳು ಆಗಿಲ್ಲ. ಗೃಹಲಕ್ಷ್ಮಿ ಯೋಜನೆ, ಸರ್ಕಾರಿ ನೌಕರರಿಗೆ ವೇತನ, ಸರ್ಕಾರಿ ಗುತ್ತಿಗೆದಾರರ ಹಣ ಬಿಡುಗಡೆ, ಅಂಗನವಾಡಿ ಕಾರ್ಯಕರ್ತರಿಗೆ ವೇತನ ನೀಡದ ಉದ್ರಿ ಸರ್ಕಾರ ಇದಾಗಿದೆ. ಈ ಹಿಂದೆ ಆಡಳಿತ ನಡೆಸಿದ ಬಿಜೆಪಿ ಸರ್ಕಾರಕ್ಕೆ ನಲವತ್ತು ಪ್ರತಿಶತ ಕಮಿಷನ್ ಸರ್ಕಾರ ಎಂದು ಆರೋಪಿಸಿದ್ದರು. ಆದರೆ ಇದೀಗ ಅಧಿಕಾರಕ್ಕೆ ಬಂದಿರುವ ಕಾಂಗ್ರೆಸ್ ಸಂಪೂರ್ಣವಾಗಿ ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ಎಸ್ಸಿ ಮೀಸಲಿಟ್ಟ ಹಣ ಗ್ಯಾರಂಟಿಗೆ ದುರ್ಬಳಕೆ, ಮೂಡಾ ಹಗರಣ, ವಾಲ್ಮೀಕಿ ಅಭಿವೃದ್ಧಿ ನಿಗಮ ಹಗರಣ ಸೇರಿದಂತೆ ಅನೇಕ ಹಗರಣಗಳು ಬಗೆದಷ್ಟು ಭ್ರಷ್ಟತೆ ಹೊರಬರುತ್ತಿದೆ. ಕಾನೂನು ಸುವ್ಯವಸ್ಥೆ ಹಾಗೂ ಆರೋಗ್ಯ ವ್ಯವಸ್ಥೆ ರಾಜ್ಯದಲ್ಲಿ ಸಂಪೂರ್ಣವಾಗಿ ಹಾಳಾಗಿದೆ. ಒಂದು ವರ್ಷದಿಂದ ರಾಜ್ಯದಲ್ಲಿ ಅಭಿವೃದ್ಧಿ ಕಾರ್ಯ ಶೂನ್ಯವಾಗಿದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರದ ನೀತಿ ಹಾಗೂ ವಿವಿಧ ಇಲಾಖೆಗಳಲ್ಲಿ ದುಡಿಯುವ ವರ್ಗಕ್ಕೆ ವೇತನ ನೀಡದೇ ಇರುವುದನ್ನು ಖಂಡಿಸಿ ಗದಗ ಜಿಲ್ಲಾ ಜೆಡಿಎಸ್ ಘಟಕದಿಂದ ಜುಲೈ ಹನ್ನೆರಡರಂದು ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಕೆ ನೀಡುವ ಮೂಲಕ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ತಾಲೂಕಾ ಅಧ್ಯಕ್ಷ ಬಸವರಾಜ ಅಪ್ಪನವರ್, ಎಂಎಚ್ ಪರ್ವತಗೌಡ್, ಪ್ರಫುಲ್ ಪುಣೇಕರ್, ರಮೇಶ್ ಹುನ್ಸಿಬರತ್, ಮಾಂತೇಶ್ ಕಣವಿ ಸೇರಿದಂತೆ ಪಕ್ಷದ ಅನೇಕ ಕಾರ್ಯಕರ್ತರು ಉಪಸ್ಥಿತರಿದ್ದರು. ರಾಜ್ಯ ಸರ್ಕಾರದ ವಿರುದ್ಧ ಏನೆಲ್ಲ ಮಾತನಾಡಿದ್ದಾರೆ ಬನ್ನಿ ನೋಡೋಣ.
ಏನು ಒಂದು ವರ್ಷ ಮುಗ್ದೈತಿ, ಇದು ಒಂದು ವರ್ಷದ ಉದ್ರಿ ಸರ್ಕಾರ. ಗುತ್ತಿದಾರಗಿರ ಉದ್ರಿ, ನಮ್ಮ ಗೃಹಲಕ್ಷ್ಮಿ ಯೋಜನೆ ಅಂತ ಹೇಳಿದ್ರು ಅದು ಉದ್ರಿ, ಯುವ ನಿಧಿ ಅಂದರು ಅದು ಉದ್ರಿ, ಸರ್ಕಾರಿ ನೌಕರರಿಗೆ ವೇತನ ಹೆಚ್ಚಿಗೆ ಮಾಡ್ತೀನಿ ಅಂದ್ರೆ ಅದು ಉದ್ರಿ, ಗುತ್ತಿಗೆ ನೌಕರರಂತೂ ಹೇಳಬಾರ್ದು. ಆರು ತಿಂಗಳಾದ ಪಾಪ ಅವ್ರದ್ದು ಇನ್ನೂ ಪಗಾರ ಆಗಿಲ್ಲ. ಅದ್ರ ಬಗ್ಗೆ ಚಕಾರ ಎತ್ತವಲ್ರು, ಅದನ್ನು ಕೇಳೋರು ಇಲ್ಲ, ಅವ್ರ ಬಗ್ಗೆ ಮಾತಾಡೋರು ಇಲ್ಲ. ಆ ಪರಿಸ್ಥಿತಿ ಆಗೈತಿ. ಆರಾರು ತಿಂಗಳಗಟ್ಟಲೆ ಯಾರು ಪಗಾರ ಇಲ್ಲಾರ್ದೆ ಕೆಲಸ ಮಾಡ್ತಾರೆ. ಅವ್ರ ಜೋಡಿ ಇವರು ಅಂಗನವಾಡಿ ಕಾರ್ಯಕರ್ತರದು ಅದ ಗೋಳಾಟ, ಅವ್ರಿಗೂ ಪಗಾರ ಇಲ್ಲ. ಅವ್ರಿಗೂ ಬರೇ ಪರಿಷ್ಕರಣೆ ಮಾಡ್ತೀನಿ ಪರಿಷ್ಕರಣೆ ಮಾಡ್ತೀನಿ ಸಂಬಳ ಪರಿಷ್ಕರಣೆ ಮಾಡ್ತೀನಿ ಅಂತ ಹೇಳಿದ್ದ ಖರೆ, ಯಾವೂ ಆಗಲಿಲ್ಲ. ಇವ್ರು ಬರೇ ಉದ್ರಿ ಹೇಳ್ಕೊಂತ ಹೊಂಟ್ರಿ. ಈ ಹಿಂದಿನ ಸರ್ಕಾರಕ್ಕೆ ಇವರು ಫಾರ್ಟಿ ಪರ್ಸೆಂಟ್ ಕಮಿಷನ್ ಅಂದರು.
ಇದು ಕರಪ್ಟ್ ಕಾಂಗ್ರೆಸ್ ಸರ್ಕಾರ. ಇವರು ಮೂಡ ಹಗರಣದಾಗ ಮುಳುಗ್ಕೊಂಡ್ರು, ವಾಲ್ಮೀಕಿ ಹಗರಣದಂತೂ ಅದು ಇನ್ನೂ ಹೆಂಗೆ ದಿನ ಹೊಂಟೈತೆ ಹಂಗೆ ಹೊಸ ಹೊಸ ಹೆಸರು, ಹೊಸ ಹೊಸ ಇವ್ರು ಹೆಂಗೆ ರೊಕ್ಕ ತೆಗಿಯಕ್ಕೆ ಸ್ಕೀಮ್ ಮಾಡ್ಯಾರ, ಎಲ್ಲ ಹೊಸ ಇವ್ರು. ಇವರು ಟೋಟಲಿ ಕರಪ್ಟ್. ಅವ್ರಿಗೆ ಫಾರ್ಟಿ ಪರ್ಸೆಂಟ್ ಅಂತ ಏನೋ ಹೇಳಿದ್ರು, ಇವ್ರು ಏಯ್ಟಿ ಪರ್ಸೆಂಟ್ ಸರ್ಕಾರ ಐತಿ, ಅವ್ರಕಿನ ಡಬಲ್ ಇವ್ರು. ಗುತ್ತಿಗೆದಾರ ಪಾಪ ವರ್ಷಾನುಗಟ್ಲೆ ಆದ್ರೆ ಅವ್ರಿಗೆ ಇನ್ನೂ ಮಟ್ಟ ಬಿಲ್ ಪಾವತಿ ಆಗವಲ್ಲು. ಎಲ್ಲ ರಂಗದಾಗೂ ಸರ್ಕಾರ ವಿಫಲ ಆಗೈತಿ. ಒಂದು ವರ್ಷದಿಂದ ಸಾಕಷ್ಟು ನಾವು ಕೊಲೆಗಳನ್ನು ನಮ್ಮ ರಾಜ್ಯದಾಗ ನಾವು ನೋಡಾಕತ್ತೀವಿ. ಕಾನೂನು ಸುವ್ಯವಸ್ಥೆ ಹದಗೆಟ್ಟೈತಿ, ಈಗ ಆರೋಗ್ಯದ ವ್ಯವಸ್ಥೆ ಕೂಡ ಹದಗೆಟ್ಟೈತಿ. ಎಲ್ಲ ಕಡೆನೂ ರಾಜ್ಯದ ತುಂಬ ಇವತ್ತೇನು ಡೆಂಗು, ಇಲಿ ಜ್ವರ, ಚಿಕನ್ ಗುನ್ಯಾಗಳಂಥ ರೋಗ ಉಲ್ಬಣಿಸಕತ್ತಾವು. ಇದು ಸರ್ಕಾರದ ವೈಫಲ್ಯ ಎದ್ದು ತೋರಿಸೈತಿ. ಆರೋಗ್ಯ ಏನು ಪ್ರಮುಖವಾಗಿರಬೇಕಾಗಿತ್ತು, ಆರೋಗ್ಯ ಮತ್ತು ಕಾನೂನು ಸುವ್ಯವಸ್ಥೆ ಎರಡೂ ರಂಗದಾಗೂ ಸರ್ಕಾರ ವಿಫಲ ಆಗೈತಿ. ಒಂದು ವರ್ಷ ಇವ್ರು ಕೊಟ್ಟಿದ್ದು ಬರೀ ಸಾವು ನೋವು ಬಿಟ್ಟರೆ ಏನೂ ಈ ಸರ್ಕಾರದ ಸಾಧನೆ ಏನೇನೂ ಇಲ್ಲ. ಕಾನೂನು ಸುವ್ಯವಸ್ಥೆ ಹದಗೆಟ್ಟೈತಿ, ಆರೋಗ್ಯದ ವ್ಯವಸ್ಥೆ ಹದಗೆಟ್ಟೈತಿ, ಸಂಚಾರದ ವ್ಯವಸ್ಥೆ ಹದಗೆಟ್ಟೈತಿ. ಎಲ್ಲ ಕಡೆ ರಸ್ತೆ ಏನು ಸ್ಟೇಟ್ ಹೈವೇ ಅಂತೀವಿ, ಎಲ್ಲ ಕಡೆ ರಸ್ತೆ ಹದಗೆಟ್ಟು ಹೋಗ್ಯಾವ. ಇವರು ಗ್ಯಾರಂಟಿ ಹೆಸರಲ್ಲೇ ಏನು ದುಡ್ಡು ಕೂಡ್ಸಾಕತ್ರ, ಇದ್ರೊಳಗೆ ಆ ಗ್ಯಾರಂಟಿ ವೇಷ ಹಾಕ್ಕೊಂಡು ಇವ್ರು ಭ್ರಷ್ಟಾಚಾರ ಮಾಡಾಕತ್ತಾರ. ಎಲ್ಲಾನು ಏರ್ಸಿದ್ರು ಇವ್ರು, ಪೆಟ್ರೋಲ್ ಏರ್ಸಿದ್ರು, ಹಾಲು ಏರ್ಸಿದ್ರು. ಹಾಲಿಂದ ಎರಡು ದಿನ ಏರ್ಸಿದ್ರು ಇವರು, ಅದನ್ನ ವಾಪಸ್ ತಗೊಂಡ್ರು. ಎರಡು ದಿನದಾಗ ಎರಡು ರೂಪಾಯಿ ಹಂಗೆ ಇವ್ರು ಎಷ್ಟು ತಗೊಂಡ್ರು? ಆ ಪ್ಯಾಕೆಟ್ ಮೇಲೆ ಇರುವುದನ್ನ ಅದ ಹಳೆ ರೇಟ್. ಎರಡೆರಡು ರೂಪಾಯಿ ಇವ್ರು ಲೂಟಿ ಮಾಡಿದಾರೆ, ಆ ರೊಕ್ಕ ಹೋತಿಲ್ಲ. ಪ್ರತಿದಿನ ಕೋಟ್ಯಾಂತರ ಲೀಟರ್ ಹಾಲನ್ನು ಮಾರ್ತಾರೆ. ಎರಡು ದಿನ ಮಾರ್ಯಾರ ಇವ್ರು ಎರಡೆರಡು ರೂಪಾಯಿ ಹೆಚ್ಚಿಗೆ ಇಟ್ಟು. ಅದೇ ಹಳೆ ರೇಟ ಪ್ಯಾಕೆಟ್ ಮೇಲೆ ರೇಟ್ ಚೇಂಜ್ ಆಗಿಲ್ಲ. ಇವ್ರು ಹಾಕಿ ನಾವು ಐವತ್ತು ಎಮ್ ಎಲ್ ಅಂತಾರೆ, ಯಾರು ಅಳತಿ ಮಾಡೋರು ಯಾರು ಅದನ್ನು? ಅದ್ರ ಮ್ಯಾಗ ಏನು ಚೇಂಜಸ್ ಇಲ್ಲ. ಅರ್ಧ ಲೀಟ್ರಿಂದ ಪ್ಯಾಕೆಟ್ ಮೇಲೆ ಅರ್ಧ ಲೀಟ್ರೇ ಐತದ. ಈಗ ಆ ಎರಡು ರೂಪಾಯಿ ಜಾಸ್ತಿ ತೊಗೊಂಡ್ರೆ ಹೋತಲ್ಲ ರೊಕ್ಕ. ಸಾವಿರಾರು ಕೋಟಿ ರೂಪಾಯಿ ಇವ್ರು ಎರಡು ದಿನದಾಗ ಲೂಟಿ ಮಾಡ್ಯಾರ. ಇದು ಇದು ಒಂದು ದೊಡ್ಡ ಕರಪ್ಷನ್ನು. ಇದ್ರದ್ದು ತನಿಖೆ ಆಗ್ಬೇಕು ಕರೆ.
ಹಳೆ ಪಾಕೆಟ್ನಾಗ ಇವರು ಎರಡು ರೂಪಾಯಿ ನಾವು ಹಾಲು ಹೆಚ್ಚಿಗೆ ಹಾಕಿವಿ ಅಂತ ಹೇಳಿದರು. ಅದ್ರ ಮ್ಯಾಗ ಏನೂ ಚೇಂಜಸ್ ಇಲ್ಲ. ರೇಟ್ ಆದ ಎರಡು ರೂಪಾಯಿ ಹೆಚ್ಚಿಗೆ ತೊಗೊಂಡ್ರು, ಕ್ವಾಂಟಿಟಿನೂ ಅದನೇ ಐತಿ, ಎರಡು ಎರಡು ರೂಪಾಯಿ ಹೆಚ್ಚಿಗೆ ತೊಗೊಂಡ್ರು. ಪ್ರತಿದಿನ ಲಕ್ಷಾಂತರ ಕೋಟ್ಯಾಂತರ ಲೀಟರ್ ಹಾಲು ಮಾರ್ತಾರೆ. ಎರಡು ದಿನ ಮಾರಿದ್ರು ಇವ್ರು. ಅಷ್ಟು ಅರ್ಜೆಂಟ್ಲೆ ಮಾಡಿ ಅಷ್ಟು ಅರ್ಜೆಂಟ್ಲೆ ಯಾಕೆ ವಾಪಸ್ ತೊಗೊಂಡ್ರು? ಇದ್ರೊಳಗೆ ಭ್ರಷ್ಟಾಚಾರ ಐತಿ. ಈ ಸರ್ಕಾರ ಪೂರಾ ಭ್ರಷ್ಟಾಚಾರದೊಳಗೆ ಮುಳುಗೈತಿ. ಯಾರಿಗೂ ಅನುಕೂಲ ಆಗಲಿಲ್ಲ. ಇವ್ರು ರೈತರಿಗೆ ಪ್ರೋತ್ಸಾಹಧನ ಬರಲಿಲ್ಲ. ಈಗ ಅವರು ಸರ್ಕಾರಿ ನೌಕರರು ಕೂಡ ಇಪ್ಪತ್ತೊಂಬತ್ತರಿಂದ ಅವರು ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳಿ ಅವರು ಹೇಳ್ಯಾರ. ಸರ್ಕಾರ ಎಲ್ಲ ಖಜಾನೆ ಖಾಲಿ ಮಾಡಿಕೊಂಡು ಎಲ್ಲೂ ಅಭಿವೃದ್ಧಿ ಹೆಸರೇ ಇಲ್ಲ, ಯಾವ ಹೊಸ ಯೋಜನೆ ಹೆಸರಿಲ್ಲ. ಒಂದು ವರ್ಷ ಇದನ್ನ ಮಾಡ್ಕೊಂತ ಬಂದ್ಬಿಟ್ರಿ ಇವರು. ಇಲೆಕ್ಷನ್ ಮುಂಚೆ ಏನ ಗೃಹಲಕ್ಷ್ಮಿ ದುಡ್ಡು ಹಾಕಿದ್ರೆ ಖರೆ ಇವ್ರು, ಅಕ್ಕಿ ಕೊಟ್ರೆ ಖರೆ ಇವ್ರು. ಹೊಳ್ಳಿ ಅಕ್ಕಿ ಬಂದಿಲ್ಲ, ಅಕ್ಕಿ ರೊಕ್ಕ ಬಂದಿಲ್ಲ, ಗೃಹಲಕ್ಷ್ಮಿ ರೊಕ್ಕ ಬಂದಿಲ್ಲ. ಅವಾಗ ಓಟ್ ಹಾಕಾರ ಅಂತೇಳಿ ಹಾಕಿದ್ರಿ ಇವರು. ಅದು ಯಾವಾಗ ಗೊತ್ತಾಯ್ತು ಇವ್ರು ಎಲ್ಲ ಗ್ಯಾರಂಟಿ ಫ್ಲಾಪ್ ಆಗ್ಯಾವ ಅಂತ ಹೇಳಿ ಇವತ್ತು ಜನರನ್ನ ಆಟ ಆಡ್ಸತ್ತಾರ. ನಾವು ಗದಗ ಜೆ ಡಿ ಎಸ್ ವತಿಯಿಂದ ದಿನಾಂಕ ಹನ್ನೆರಡು ಏಳಕ್ಕೆ ನಾವು ಈ ಸರ್ಕಾರದ ವೈಫಲ್ಯಗಳು, ಭ್ರಷ್ಟಾಚಾರಗಳು, ಉದ್ರಿಗಳ ವಿರುದ್ಧ ನಾವು ಪ್ರತಿಭಟನೆಯನ್ನು ಮಾಡ್ತೀವಿ. ಅದು ಹಂಗನ ಈ ಸರ್ಕಾರ ಹೋಗಲಿ ಅನ್ನೋದು ಎಲ್ಲರ ಜನರ ಭಾವನೆ ಏನು ಒಂದೇ ವರ್ಷದಾಗ ಬಂದೈತಿ, ಶೀಘ್ರ ಇದು ಹೋಗಲಿ ಅಂಥೇಳಿ ನಾವು ಕೂಡ ಇದಕ್ಕೆ ಬೇಡ್ಕೊಂತೀವಿ. ದೇವರ ಆಶೀರ್ವಾದ ಮಾಡ್ತಾನ ಅನ್ನೋದು ಎಲ್ಲರ ಮ ಮಂದಿಗೆ ಆಸೆ ಐತಿ. ಅದು ಹೆಂಗೆ ಗ್ಯಾರಂಟಿ ಐತಿ, ಇನ್ನೊಂದು ತಿಂಗಳದಾಗ ಈ ಸರ್ಕಾರ ಹೋಗುತ್ತಂತ ಎಲ್ಲರೂ ನಮ್ಮ ನಾಯಕರು ಹೇಳ್ತಾರೆ. ಹೋಗ್ಲಿ ಅನ್ನೋದು ನಮ್ಮದು ಆಸೆ, ಹೋಗಲಿ. ಹಂಗನ ನಾನು ಈ ಹಿಂದೆ ನಮ್ಮ ರಾಜ್ಯದ ಅಧ್ಯಕ್ಷರು, ನಮ್ಮ ಕೇಂದ್ರ ಭಾರಿ ಕೈಗಾರಿಕೆ ಸಚಿವರಾದಂಥ ಸನ್ಮಾನ್ಯ ಕುಮಾರಸ್ವಾಮಿ ಅವರಿಗೆ ನಮ್ಮ ಜಿಲ್ಲಾ ಒಳಗೆ ಕಾರ್ಖಾನೆ ಸ್ಥಾಪನೆ ಮಾಡೋಕೆ ಒಂದು ಮನವಿ ಕೊಟ್ಟಿದ್ದೆ. ಅವರು ಅದಕ್ಕೆ ಪೂರಕವಾಗಿ ನನಗೆ ಸ್ಪಂದಿಸಿದ್ರು. ಈಗ ಅದನ್ನು ಒಂದು ಹೆಜ್ಜೆ ನಾವು ಮುಂದೆ ತೊಗೊಂಡು ಹೋಗೋಕೆ ಇದಕ್ಕೆ ಸಲುವಾಗಿ ನಿಮ್ದೆಲ್ಲರದು ಸಹಕಾರ ನಂಗೆ ಭಾಳ ಬೇಕು. ಯಾಕಂದ್ರೆ ಜಿಲ್ಲೆನಾಗ ಒಂದು ಒಂದು ಎರಡು ಕಾರ್ಖಾನೆ ಅದು ಅಂದ್ರೆ ಅಭಿವೃದ್ಧಿ ಆಗ್ತೈತಿ. ಅದಕ್ಕೆ ನೀವು ಎಲ್ಲ ಮಾಧ್ಯಮದವ್ರು ಅದಕ್ಕೆ ಸ್ವಲ್ಪ ಜಾಸ್ತಿ ಒತ್ತು ಕೊಡ್ರಿ. ಇದ್ರೊಳಗೆ ನಾವು ಎಲ್ಲ ಸಾರ್ವಜನಿಕರನ್ನ ಇನ್ವಾಲ್ವ್ ಮಾಡ್ಬೇಕನ್ನೋ ಉದ್ದೇಶ. ಇವತ್ತು ಅವ್ರ ಅಭಿಪ್ರಾಯ ಸಂಗ್ರಹಣೆ ಮಾಡಿ ಅಂಥ ಇಂಡಸ್ಟ್ರಿ ನಮ್ಮ ಜಿಲ್ಲಾಕ್ಕೆ ಬರಬೇಕು, ಅದ್ರದ್ದು ಪ್ಲಸ್ ಪಾಸಿಟಿವ್ ನೆಗೆಟಿವ್ ಏನೇನು ಅದಾವೆ ಅದ್ರ ಬಗ್ಗೆ ಒಂದು ಚರ್ಚೆ ಅಥವಾ ನಾವು ವಿಚಾರ ಒಂದು ಮಾಡಿ ಒಂದು ಏನೋ ಒಂದು ಫೈನಲ್ ಒಂದು ಪ್ರೊಜೆಕ್ಟ್ ಮಾಡಿ ಇದನ್ನು ತೊಗೊಂಡು ಹೋಗಿ ನಾವು ನಮ್ಮ ಸಚಿವರಿಗೆ ಇದನ್ನು ವರದಿ ಕೊಡಬೇಕು ಅನ್ನೋ ವಿಚಾರಕ್ಕೆ ಇದನ್ನು ಯಾರು ಇದನ್ನು ಕೊಡೋರು ಇದ್ದರು ಅಂದ್ರೆ ಒಂದು email I D young India G D G at Gmail dot com, Young India sir, Y O U N G I N D I A G D G at Gmail dot com ಇದು ಒಂದು. ಅದರ ಜೊತೆಗೆ ಒಂದು WhatsApp number nine six two zero sorry sorry eight four nine five nine eight four nine five nine double zero double zero nine eight four nine five nine double zero double zero nine. ಹಂಗೆ ಇದನ್ನು ಸಾಮಾಜಿಕ ಜಾಲತಾಣದೊಳಗೆ, ಆಮ್ಯಾಗ ವಾಟ್ಸಪ್ ಮುಖಾಂತರ, ಆಮ್ಯಾಗ ಹ್ಯಾಂಡ್ಬಿಲ್ ಮುಖಾಂತರ ಎಲ್ಲ ಅದು ವಿದ್ಯಾರ್ಥಿಗಳಿರ್ಬೋದು, ರಿಟೈರ್ಡ್ ಆದ ನಮ್ಮ ಪಾಲಕರು ಇರ್ಬೋದು, ಗೃಹಿಣಿಯರು ಇರ್ಬೋದು, ಯುವಕರು ಇರ್ಬೋದು, ಎಲ್ಲರಿಗೂ ಇದು ಮುಟ್ಟುವಂಗೆ ಅವ್ರವ್ರ ಅಭಿಪ್ರಾಯ ಅವ್ರು ತಿಳ್ಸೋಕೆ ನಾವು ಒಂದು ಅಭಿಯಾನವನ್ನು ಎಲ್ಲರದು ಇದ್ರೊಳಗೆ ಇನ್ವಾಲ್ವ್ ಆಗಲಿ ಅನ್ನೋ ಸಲುವಾಗಿ ಈ ಅಭಿಯಾನವನ್ನು ಮಾಡ್ತೀವಿ. ಇದು ಇಪ್ಪತ್ತು ಏಳರೊಳಗೆ ಅವರು ನಮಗೆ ತಮ್ಮ ವಿಚಾರಗಳನ್ನು ಇಮೇಲ್ ಮುಖಾಂತರ ಆಗಲಿ, ವಾಟ್ಸಪ್ ಮುಖಾಂತರ ಆಗಲಿ, ಅವ್ರು ಟೈಪ್ ಮಾಡಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಅವರು ಒಂದು ವೀಡಿಯೋನಾರ ಆಗಲಿ, ಒಂದು ವಾಯ್ಸ್ ಮೆಸೇಜರ ಹಾಕಿದ್ರೂ ನಡೀತು. ಇದಕ್ಕೆ ಸ್ವಲ್ಪ ತಾವು ನಾ ಎಲ್ಲರನ್ನು ವಿಶೇಷವಾಗಿ ನಿಮ್ಗೆಲ್ಲರೂ ಕೇಳ್ಕೊಳೋದು, ಇದಕ್ಕೆ ಸ್ವಲ್ಪ ತಾವು ಎಲ್ಲರೂ ಒತ್ತು ಕೊಡ್ರಿ. ನಮ್ಮ ಜಿಲ್ಲಾ ಒಳಗೆ ಏನಾರ ಚೇಂಜಸ್ ಆಗ್ಬೇಕಂದ್ರೆ ನಿಮ್ದೆಲ್ಲರ ಪಾತ್ರ ದೊಡ್ಡದು. ಇದು ಚೇಂಜ್ ಮಾಡಬೇಕು, ಒಂದು ಅಭಿವೃದ್ಧಿ ಪಥ ನಮ್ಮ ಜಿಲ್ಲಾ ಹೊಂದಬೇಕು. ಎಲ್ಲ ಏನು ನಮ್ಮ ಜೋಡಿ ಜಿಲ್ಲಾ ಅದು ಭಾಳ ದೂರ ಹೋಗ್ಬಿಟ್ಟು ಭಾಳ ಹಿಂದೆ ಉಳಿದು ಬಿಟ್ಟಿವಿ ನಾವು. ಅದಕ್ಕೆ ಇದು ಒಂದು ಏನೋ ನಮಗೆ ಆಶಾಕಿರಣ ಅವರು ಸಚಿವರಾಗಿದ್ದು, ಅದರಿಂದ ಏನೋ ಒಂದು ಪೂರಕ ಒಂದು ಎರಡು ಇಂಡಸ್ಟ್ರಿ ಬಂದು ಒಂದು ಹತ್ತು ಸಾವಿರ ಹುಡುಗರಿಗೆ ಉದ್ಯೋಗ ಸಿಕ್ತು ಅಂದ್ರೆ ಮತ್ತು ಜಿಲ್ಲಾ ಒಳಗೆ ಚೇಂಜಸ್ ಆಗ್ತಾವೆ, ಅಭಿವೃದ್ಧಿ ಆಗ್ತೈತಿ. ಅದ್ರ ಜೋಡಿ ಸಣ್ಣ ಸಣ್ಣ ಇಂಡಸ್ಟ್ರಿ ಬರ್ತಾವೆ, ಹೋಟೆಲ್ಗಳ ಹೆಚ್ಚಿಗೆ ಬಿಸ್ನೆಸ್ ಆಗ್ತೈತಿ, ಎಲ್ಲರಿಗೂ ಬಿಸ್ನೆಸ್ ಅನುಕೂಲ ಆಗ್ತೈತಿ, ಟ್ರಾನ್ಸ್ಪೋರ್ಟ್ ಬಿಸ್ನೆಸ್ ಬೆಳಿತೈತಿ. ಹಂಗೆ ಎಲ್ಲ ಬಿಸ್ನೆಸ್ಸಿಗೂ ಇಂಡಸ್ಟ್ರಿ ಬೇಕು. ಲೋಕಲ್ ಕೆಲಸ ಸಿಕ್ಕು ಅಂದ್ರೆ ಎಲ್ಲ ಹುಡುಗರು ಏನು ಇಲ್ಲಿ ನಮ್ಮಲ್ಲೇ ತಾಂತ್ರಿಕ ವಿದ್ಯಾಭ್ಯಾಸ ಮಾಡ್ಯಾರ, ಅವ್ರು ಲೋಕಲಿನ ಕೆಲಸ ಸಿಕ್ಕು ಅಂದ್ರೆ ಅವ್ರಿಗೂ ಭಾಳ ಅನುಕೂಲ ಆಗ್ತೈತಿ, ಎಲ್ಲ ಪರಿವಾರಕ್ಕೆ ಅನುಕೂಲ ಆಗ್ತೈತಿ ಅನ್ನೋ ಒಂದು ದೃಷ್ಟಿಲಿಂದ ಇದನ್ನೊಂದು ಏನು ವಾರ್ ಫುಟಿಂಗ್ ಅದ್ರ ಮೇಲೆ ಈ ಕೆಲಸನ ಮಾಡ್ತೀನಿ. ಎಲ್ಲರೂ ಇದಕ್ಕೆ ಕೈ ಜೋಡಿಸಿ ಅಂತ ಹೇಳಿ ತಮ್ಮ ಮುಖಾಂತರ ನಾ ಕೇಳ್ಕೊತೀನಿ. ಹಂಗೆ ನಾವು ಕುಮಾರಣ್ಣ ಮಿನಿಸ್ಟರ್ ಆಗಲಿ ಗೆದಿಲಿ ಅಂಥೇಳಿ ನಾವು ಪುಟ್ಟರಾಜ ಅಜ್ಜವ್ರಿಗೆ ಹರಕೆ ಹೊತ್ಕೊಂಡಿದ್ವಿ. ಒಂದು ಸಾವಿರದ ಎಂಟು ಹೋಳಿಗೆ ನಾವು ಎಡಿ ಮಾಡಿ ಊಟ ಮಾಡಿಸ್ತೀವಿ ಅಂಥೇಳಿ ಅದನ್ನು ಹದಿನೆಂಟು ಏಳಕ್ಕೆ ಗವಾಯಿಗಳ ಮಠದೊಳಗೆ ನಾವು ಸಾವಿರದ ಎಂಟು ಹೋಳಿಗೆ, ಅದ್ರ ಜೊತೆಗೆ ಭಕ್ತರಿಗೆ ಊಟದ ವ್ಯವಸ್ಥೆ ಅವತ್ತು ಶ್ರೀಮಠದೊಳಗೆ ಏರ್ಪಾಡು ಮಾಡ್ತೀವಿ. ತಾವೆಲ್ಲರೂ ಬರ್ರಿ. ಅದು ಏನು ಅಜ್ಜನ ಆಶೀರ್ವಾದ. ಆ ಮೊದಲು ಅವ್ರ ಆಪ್ರೇಷನ್ ಹೋಗಬೇಕಾದ್ರೂ ನಾವು ಅಲ್ಲಿ ಹೋಮ ಮಾಡಿದ್ವಿ ಮಠದೊಳಗೆ, ಅವ್ರ ಆರೋಗ್ಯಕರವಾಗಿ ಬರಲಿ ಅಂಥೇಳಿ. ಅವ್ರು ಅಗದಿ ಇವತ್ತು ಒಳ್ಳೆಯ ಆರೋಗ್ಯದಿಂದ ಒಳ್ಳೆಯ ಲವಲವಿಕೆಯಿಂದ ಏನು ಬಂದಾರ, ಇವತ್ತು ಅಜ್ಜನ ಆಶೀರ್ವಾದ ನಮ್ಮ ರಾಜ್ಯಾಧ್ಯಕ್ಷರ ಮೇಲೆ ನಮ್ಮ ಪಕ್ಷದ ಮೇಲೆ ಐತೆ ಅನ್ನೋ ಒಂದು ವಿಶ್ವಾಸ.
ಅದನ್ನು ಹರಕೆ ತೀರ್ಸಕ್ಕೆ ಅವತ್ತು ಹದಿನೆಂಟು ಏಳಕ್ಕೆ ಗುರುವಾರ ದಿವಸ ಮಧ್ಯಾಹ್ನ ಈ ಕಾರ್ಯಕ್ರಮ ಏರ್ಪಾಡು ಮಾಡ್ತೀವಿ. ನಾನು ಒಂದು ತಪ್ಪಿದೆ ಪತ್ರಿಕಾಗೋಷ್ಠಿ ಒಳಗೆ ಯಾರದಾರ ಅಂತ ಹೇಳಿಲ್ಲ, ಹಂಗೆ ಅವಸರದಾಗ. ನಮ್ಮ ತಾಲೂಕಾ ಅಧ್ಯಕ್ಷರಾದ ಬಸವರಾಜ ಅಪ್ಪಣ್ಣವರು.